ಹೇಳಿ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದೆ, thank you
ಹೇಗಿದ್ದೀರಾ? Yes sir. So ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀರಾ?
ಸರ್. ಇವತ್ತು ನಾವು ಆರ್ಕದಿಂದ ಮಾಡುವಂಥ ದೋಸೆ, ಆರ್ಕದ ದೋಸೆಯನ್ನು ತೋರಿಸ್ತೀವಿ ಸರ್. ಕೋಡೋ ಮಿಲೆಟ್ ಆರ್ಕ, ಉದ್ದಿನಕಾಳು, ಅವಲಕ್ಕಿ, ಕಡಲೆಬೇಳೆ, ಮೆಂತೆ, ನಿಮಗೆ ಪಿಂಕ್ ಸಾಲ್ಟ್, ಆಯಿಲ್.
ಸೊ ಅರ್ಕದಲ್ಲಿ ಮಾಡುವಂಥ ದೋಸೆಗಳಿಗೆ ಸಾಮಗ್ರಿಗಳನ್ನು ಕೂಡ ರೆಡಿ ಇದೆ. ಸೊ ಇವಾಗ ಮೊದಲನೇದಾಗಿ ಏನ್ ಮಾಡ್ಬೇಕು ಸರ್?
ಸರ್, ಮೊದಲನೇದಾಗಿ ನಾವು ಮಿಲೆಟ್ ದೋಸೆ ಸ್ವಲ್ಪ ರೆಗ್ಯುಲರ್ ದೋಸೆಗಿಂತ ಸ್ವಲ್ಪ ಡಿಫ್ರೆಂಟ್ ಇದೆ ಸರ್. ಏನಂದರೆ ನಾವು ಸಾಮಾನ್ಯವಾಗಿ ಬೇರೆ ದೋಸೆಗೆ ಒಂದು 8 ಅವರ್ ನಾವು ನೀರಲ್ಲಿ ನೆನೆಸ್ತೀವಿ ಓವರ್ ನೈಟ್.
ಹಾ,
ಸೊ ಈ ಮಿಲೆಟ್ಸಲ್ಲಿ ಎಸ್ಪೆಷಲಿ ಆರ್ಕದಲ್ಲಿ ನಾವು ಮಾಡುವಂಥ ದೋಸೆಗೆ ಬರೀ 3 ಅವರ್ ಮಾತ್ರ ನೆನೆಸ್ಬೇಕು.
ಓಕೆ
3 ಅವರ್ ಮಾತ್ರ ನೆನೆಸ್ಬೇಕು. ಆಮೇಲೆ ಸಾಮಾನ್ಯವಾಗಿ ಮಿಲೆಟ್ಸ್ ಮಿಕ್ಸ್ ಮಾಡಬಾರ್ದು, ಒಂದೇ ಥರ ಮಿಲೆಟ್ ಉಪಯೋಗಿಸ್ಕೊಬೇಕು ಸಿರಿಧಾನ್ಯದ್ದು.
ಓಕೆ.
ಸೊ ನಾವು ಆರ್ಕ ಬಂದು ದೋಸೆಗೆ ಇಡ್ಲಿಗೆ ಚೆನ್ನಾಗಿ ಬರ್ತತೆ. ಸೊ ಇವತ್ತು ಆರ್ಕದಿಂದ ಮಾಡಿರುವಂಥ ದೋಸೆಯನ್ನು ನಾವು ಮಾಡ್ತೀವಿ ಸರ್.
ದೋಸೆನ ಇವಾಗ ಶುರು ಮಾಡೋಣ. ಸೊ ಏನ್ ಕೊಡಿ ಸರ್ ಇವಾಗ?
ಸರ್, ಇವಾಗ ಏನಂದರೆ ಇದು ಸಾಮಾನ್ಯವಾಗಿ ದೋಸೆಗೆ ಎಲ್ಲರೂ ಮಾಡುವಂಗೆ ಒಂದು ಪೋರ್ಷನ್ ಆಫ್ ಆರ್ಕ ಅಂದರೆ ರೈಸ್ ತಗೋತಾರೆ. ಇದ್ರಲ್ಲಿ ನಾವು ಆರ್ಕ ತಗೋತಾ ಇದೀವಿ.
Yes,
ಅದಕ್ಕೊಂದು ಕಾಲು ಭಾಗ ಉದ್ದಿನ ಬೇಳೆ, ಆಮೇಲೆ ಅವಲಕ್ಕಿ ಕಾಲು ಭಾಗ, ಆಮೇಲೆ ಸ್ವಲ್ಪ ಮೆಂತೆ, ಸ್ವಲ್ಪ ಕಡಲೆಬೇಳೆ ಹಾಕಿ ಒಂದು 3 ಗಂಟೆ ಮಾತ್ರ ನೆನೆಸ್ಬೇಕು ಸರ್.
okay
ಸುಮಾರು ಒಂದು 3 ಗಂಟೆ ಹಿಂಗೆ ನೆನೆಸಿದ್ರೆ, 6 ಗಂಟೆ ಹಿಂಗೆ ರುಬ್ಬಿದ್ರೆ, ಆಮೇಲೆ ಒಂದು ಬೆಳಗ್ಗೆ ಒಂದು 6 ಗಂಟೆ ಅಷ್ಟಿಗೆ ನಮಗೆ ದೋಸೆ ಹಿಟ್ಟು ರೆಡಿ ಆಗಿರ್ತತೆ ರುಬ್ ಮಾಡ್ಕೊಳಕ್ಕೆ ಸರ್.
okay okay okay. So ಇಲ್ಲಿ ನೀವು ಯಾವ ಪ್ರಪೋರ್ಷನ್ ಅಲ್ಲಿ ಆರ್ಕನ ತಗೋತೀರಾ ಸೇಮ್ ಪ್ರಪೋರ್ಷನ್ ಅಲ್ಲಿ ಬೇರೆ ಒಂದು ಸಾಮಗ್ರಿಗಳನ್ನು ಕೂಡ ಇಟ್ಕೊಬೇಕಾಗತ್ತೆ.
ಹೌದು,
ಅದ್ರ ಜೊತೆಗೆ ಒಂದ್ ಸ್ವಲ್ಪ ಮೆಂತ್ಯ ಮತ್ತೆ ಕಡಲೆ ಬೇಳೆನ ನೀವು ಆಡ್ ಮಾಡ್ಕೊಂಡು ಅದನ್ನ ಒಂದು ಬ್ಯಾಟರ್ ಮಾಡ್ಕೊಂಡು ರುಬ್ಕೊಬೇಕಾಗತ್ತೆ.
ಬೇಳೆಯನ್ನು ಹೌದು
ಸೊ ಇದನ್ನ ಒಂದು 3 ಅವರ್ಸ್ ನೆನೆಸಿಟ್ರೆ ಸಾಕಲ್ವಾ?
ಮಾಡ್ಕೊಂಡು 3 ಅವರ್ಸ್ ನೆನೆಸ್ಬೇಕು. ಆಮೇಲೆ ಸಾಮಾನ್ಯವಾಗಿ ಅಕ್ಕಿ ಹಿಟ್ಟಾದರೆ ಅಕ್ಕಿ ದೋಸೆ ಇದು ಹಿಟ್ಟು ನಿಮಗೆ 3ರಿಂದ 4 ದಿವಸ ಸಿಗುತ್ತೆ. ಇದು ಆರ್ಕದ ದೋಸೆ, ಇದು ಮಿಲೆಟ್ಸು ಸ್ವಲ್ಪ ಶೆಲ್ಫ್ ಲೈಫ್ ಕಡಿಮೆ, ಸ್ವಲ್ಪ ಒಂದು 2 ದಿವಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು.
ಓಕೆ,
ತುಂಬ ರುಚಿಯಾಗಿ ಬರ್ತದೆ, ಫಿಲ್ಲಿಂಗು ತುಂಬ ಚೆನ್ನಾಗಿರ್ತದೆ ಸರ್.
ಎಸ್. ಸೊ ಇವಾಗ ರೆಡಿ ಆಗಿರುವಂಥ ಒಂದು ಬ್ಯಾಟರ್ ಇದೆ. ಸೊ ಇದರಲ್ಲಿ ಅರ್ಕ, ಉದ್ದಿನ ಕಾಳು ಮತ್ತೆ ಅದ್ರ ಜೊತೆಗೆ ಅವಲಕ್ಕಿನ 3 ಅವರ್ ನೆನೆಸಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ ಮತ್ತೆ ಕಡಲೆ ಬೇಳೆನ ಹಾಕಿ ರುಬ್ಬಿರುವಂಥದ್ದು.
ಇದರಲ್ಲಿ ಏನಂದರೆ ಸರ್, ಒಂದು ಅಕ್ಕಿ ಅಂಶನೇ ಇಲ್ಲ, ಅವಲಕ್ಕಿ ಒಂದು ಬಿಟ್ಟರೆ.
ಹಾ,
ಸೊ ಇದು ಡಯಾಬಿಟಿಕ್ ಅವ್ರಿಗೆ ತುಂಬಾ ಉಪಯೋಗ. ಆಮೇಲೆ ನಮ್ಮ ಕೆಫೆಲಿ ಏನು ಮಾಡ್ತೀವಿ ಅಂದರೆ, ಇದ್ರ ಜೊತೆಗೆ ನಾವು ಕೊಬ್ಬರಿ ಇಲ್ಲದೇ ಇರೋ ಚಟ್ನಿ, ಡಯಾಬಿಟಿಕ್ ಅವ್ರಿಗೆ ಸಾಮಾನ್ಯ ಕೊಲೆಸ್ಟ್ರಾಲು ಐಟಮ್ ಜಾಸ್ತಿ ತಿನ್ನಬಾರ್ದು ಅಂತ ಇರ್ತದೆ. ಸೊ ಕೋಕೋನಟ್ ಬಂದು ಜಾಸ್ತಿ ಕೊಲೆಸ್ಟ್ರಾಲ್ ಇರೋದ್ರಿಂದ ಕಡಲೆ ಪಪ್ಪಲ್ಲೇ ಮಾಡುವಂಥದ್ದು ಚಟ್ನಿ ಮಾಡಿದ್ದೀವಿ ಸರ್.
ಓಕೆ. ಹುರ್ಗಡ್ಲೆ ಚಟ್ನಿ ಮಾಡ್ಕೊಂಡ್ರೆ ನಿಮಗೆ ಆದಷ್ಟು ಚೆನ್ನಾಗಿರುತ್ತೆ ಅಂಡ್ ಆರೋಗ್ಯಕರವಾಗಿರುತ್ತೆ.
ಹೌದು. ಆಮೇಲೆ ಅನುಕೂಲ ಇದ್ದವರು ಬೇಕಾದ್ರೆ ಅಗಸೆ ಬೀಜದ ಚಟ್ನಿ ಪೌಡ್ರು ಮಾಡ್ಕೊಬೋದು ಸರ್. ಅಗಸೆ ಬೀಜ ಬಂದು ಅದು ಫ್ಲ್ಯಾಕ್ಸ್ ಸೀಡ್ಸು, ಅದು ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದೆ, ಅದು ಡಯಾಬಿಟಿಕ್ ಅವ್ರಿಗೂ ಒಳ್ಳೆಯದು.
ಓಕೆ, ಹಾ, ಎಸ್
ಸೊ ಆ ರೀತಿ ಇರೋದ್ರಿಂದ ಅದು ಒಂದು ಒಳ್ಳೆ ಕಾಂಬಿನೇಷನ್ನು.
ಎಸ್.
ಆಮೇಲೆ ಸೇಮ್ ರೆಗ್ಯುಲರ್ ದೋಸೆ ಥರನೇ ಬರ್ತದೆ, ಏನೂ ಪ್ರಾಬ್ಲಮ್ ಇಲ್ಲ.
ಇವಾಗ ಆರೋಗ್ಯಕರವಾದ ಆರ್ಕದ ದೋಸೆ ರೆಡಿ ಇದೆ. ಅದಕ್ಕೆ ಬೇಕಾದ್ರೆ ಸಾಗುನು ಮಾಡ್ಕೊಬೋದು. ಆಲೂಗಡ್ಡೆ ಡಯಾಬಿಟಿಕ್ ಅವ್ರು ತಿನ್ನಂಗಿಲ್ಲ ಜಾಸ್ತಿ, ಅವ್ರು ಸಾಗು ಮತ್ತು ಹೇಳ್ದಂಗೆ ಆಗ ಅಗಸೆ ಬೀಜ ಚಟ್ನಿ ಪೌಡ್ರು, ಸೊ ಇದೆಲ್ಲ ಆಲ್ಟರ್ನೇಟಿವು ಇವ್ರಿಗೆ, ಡಯಾಬಿಟಿಕ್ ಅವ್ರಿಗೆ.
ಹಾಂ, ಓಕೆ
ಸರ್ ಪ್ಲೀಸ್ ಟ್ರೈ ಮಾಡಿ.
ಓಕೆ, ಒಂದು ಆರೋಗ್ಯಕರವಾಗಿರುವಂಥ ಅರ್ಕ ದೋಸೆ ನನ್ನ ಕೈಗೆ ಬಂದಿದೆ. ಸೊ ಮನೆಯಲ್ಲಿ ನೀವು ಕೂಡ ಇದನ್ನ ರೆಡಿ ಮಾಡ್ಕೊಂತೀರಾ ಅಂತ ಕೇಳಿದ್ರೆ, ಮೇಜರ್ ಆಗಿ diabetes ಯಾರಿಗೆ ಜಾಸ್ತಿ ಇದೆ, ಸೊ ಅವ್ರೇನಾದ್ರೂ ರೆಡಿ ಮಾಡ್ಕೊಂತೀರಾ ಅಂದ್ರೆ ತುಂಬಾನೇ ಆರೋಗ್ಯಕರವಾಗಿರುವಂಥದ್ದು. ಅದ್ರ ಜೊತೆಗೆ ನೀವೇನಾದ್ರೂ ಪಲ್ಯ ಮಾಡ್ಕೊಂತೀರಾ ಅಂದ್ರೆ ಸಾಗು ಮಾಡ್ಕೊಬೋದು, ಅಥವಾ ಬೇರೆ ಏನಾದರೂ ಆಲ್ಟರ್ನೇಟ್ ಟ್ರೈ ಮಾಡ್ಬೋದು. ಓಕೆ, ಸೊ ನನ್ನ ಬಳಿ ಇವಾಗ ದೋಸೆ ಜೊತೆಗೆ ಪಲ್ಯ ಮತ್ತೆ ಚಟ್ನಿ ಇದೆ. ಆ್ಯಂಡ್ ಈ ಚಟ್ನಿನ ಹುರ್ಗಡ್ಲೆಯಲ್ಲಿ ಮಾಡಿರುವಂಥ ಒಂದು ಚಟ್ನಿ. ಸೊ ಸಾಮಾನ್ಯವಾಗಿ ಜಾಸ್ತಿ ಎಲ್ಲರೂ ಕಾಯಿನ ಬಳಸ್ತಾರೆ, ಅದರಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರೋದ್ರಿಂದ diabetes ಪೇಷಂಟ್ಸ್ಗೆ ಒಂದು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ ನೀವು ಇದನ್ನು ಟ್ರೈ ಮಾಡ್ಬೋದು, ಹುರ್ಗಡ್ಲೆ ಚಟ್ನಿ. ಓಕೆ, ಸೊ ಇವಾಗ ಟೇಸ್ಟ್ ಮಾಡೋಣ. ಭಾಳ ರುಚಿಕರವಾಗಿದೆ. ನಾರ್ಮಲಾಗಿ ನಾವು ದೋಸೆ ಏನು ತಿಂತೀವಿ ಅದೇ ರೀತಿಯಾದಂಥ ಒಂದು ಟೇಸ್ಟ್ನ ಕೊಡುತ್ತೆ. ಜೊತೆಗೆ ಆ್ಯಂಡ್ ಆ ಕ್ರಿಸ್ಪಿನೆಸ್ಸನ್ನು ಕೂಡ ಒಂದು ಸ್ವಲ್ಪ ಹೊರಭಾಗದಲ್ಲಿ ಗೊತ್ತಾಗುತ್ತೆ. ಎಸ್, ಒಂದು ಚೆನ್ನಾಗಿರುವಂತಹ ಆರೋಗ್ಯಕರವಾಗಿರೋ ದೋಸೆನ ಟೇಸ್ಟ್ ಮಾಡಿ ನೀವು ಕೂಡ ಮನೇಲಿ ಇದನ್ನ ಟ್ರೈ ಮಾಡಿ.